ಚಿಕ್ಕವರಾಗಿರ್ಬೇಕು ಸರ್, ಅವಾಗ ನೆಮ್ಮದಿ.
ರೆಡಿನಾ?
Ready, roll.
ರೋಲಾ?
Roll sir.
Happy birthday sir. ನೀವೇ ಹೇಳ್ದಂಗೆ ಹೋದ ವರ್ಷ ಎಲ್ಲರಿಗೂ ಪಾರ್ಟಿ ಕೊಟ್ಟಿದ್ರಿ. ಈ ಸರಿ ಈ ಒಂದು ಬಳಗದಿಂದ ನಿಮ್ಮ ಸಂಭ್ರಮ ಆಚರಿಸ್ತಾ
ಮೊಬೈಲ್ ಅಂದ್ರೆ ಹಿಂದೆ ತಗೋ.
ಇಲ್ಲ, ಇದು ಸೈಮಾ ಈವೆಂಟ್ ಅಂತ ಹೇಳಿ ಬರ್ಡೇ ನನಗೆ ಅಭಿಮಾನಿಗಳ ಜೊತೆ ಆಚರಿಸೋಕೆ ಯಾವಾಗಲೂ ಖುಷಿನೇ. ಬಟ್ ಈ ಸರಿ ನಂದು ಶೂಟು ಇದೆಲ್ಲ ತುಂಬ, ಅಂದರೆ ತುಂಬ ಪ್ರೆಷರಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಒಂದು ಕಡೆ ಅಣ್ಣ ಫ್ರಮ್ ಮೆಕ್ಸಿಕೋ ಶೂಟ್ ಮಾಡ್ತಾ ಇದ್ದೀನಿ, ಇನ್ನೊಂದು ಕಡೆ ಜಿಂಗೋ ಟೀಸರ್ ಶೂಟ್ ಮಾಡ್ತಾ ಇದ್ದೀನಿ, ನಮ್ಮ ಅಜ್ಜಿದ ಆರಾಧನೆ ಇತ್ತು, ಸೊ ಇದೆಲ್ಲದ್ರ ಮಧ್ಯ ಅಷ್ಟು ಸೆಲೆಬ್ರೇಷನ್ಗೂ ಟೈಮ್ ಆಗಲಿಲ್ಲ. ಆ್ಯಂಡ್ ಬೇಡ ಅನ್ನಿಸ್ತು.
ನನ್ನ ಮಗ ಲೋಗನ್ ತೊಗೊಂಬರ್ಲಿಲ್ಲಪ್ಪ ನನ್ನ ಕಡೆಗೆ.
ಓಕೆ.
ಈ ವರ್ಷದ ಹುಟ್ಟುಹಬ್ಬಕ್ಕೆ
ಒಬ್ಬ ಆಕ್ಟರ್ಗೆ ಅವಾರ್ಡ್ ಅನ್ನೋದು ಎಷ್ಟು ಪ್ರೀಸಿಯಸ್ ಆಗಿರುತ್ತೆ ಅದು.
ಯಾವಾಗಲೂ ಅಲ್ಲ, ಸ್ಕೂಲಲ್ಲಿ ಮಕ್ಕಳಿಗೆ ಪ್ರೈಸ್ ಬಂದಾಗ ಎಷ್ಟು ಖುಷಿ ಪಡ್ತಾರಲ್ಲ, ಹಂಗೆ ಕಲಾವಿದರುಗಳಿಗೆ ಯಾವಾಗಲೂ ಏನಾದರೂ ಒಂದು ಮೋಟಿವೇಶನ್ ಬೇಕಿರುತ್ತೆ. ಆ ಥರದೊಂದು ಮೋಟಿವೇಶನ್ ಈ ಥರ ಅವಾರ್ಡ್ಗಳಿಂದ ಸಿಗುತ್ತೆ. ಅದು ಬಂದಾಗ ಎಲ್ಲ ಡೆಫಿನೆಟ್ಲಿ ಅದು ಇನ್ನೊಂಚೂರು ಪುಷ್ ಕೊಡುತ್ತೆ ಯಾವಾಗಲೂ ಕಲಾವಿದರಿಗೆ.
ಸಾಕಾ?
ನಟನೆ ಓಕೆ ಸರ್, ಬರವಣಿಗೆ ನೀವು ನಾಮಿನೇಟ್ ಆಗಿದ್ದೀರಾ.
<laughs> ಅದೊಂದು ಬರೆಯೋದೊಂದು ಒಂದು ಖುಷಿ ಅಲ್ವಾ? ಅಲ್ಲ, ಲಿರಿಕ್ಸು ಇದು ಎಲ್ಲ ನನ್ನ ಖುಷಿಗೆ ಬರೆಯೋದು ಅದು ಯಾವಾಗಲಾದರೂ.
ಯಾವ
ಪಲ್ಯಾಗೆ ಲಿರಿಸಿಸ್ಟಾಗಿ ನಾಮಿನೇಟ್ ಆದಾಗ ಖುಷಿ ಆಯ್ತು ನನಗೆ, ಪರವಾಗಿಲ್ಲ ಅದಕ್ಕೂ ನಾಮಿನೇಟ್ ಪ್ರೈಸ್ ಬರುತ್ತೆ ಇಲ್ವೋ ಗೊತ್ತಿಲ್ಲ, ಬಟ್ ನಾಮಿನೇಷನ್ ಈವನ್ ಫಿಲ್ಮ್ಫೇರಲ್ಲೂ
ತಳ್ಳಿಬೇಡ್ರು. ನನ್ನ ಮೇಲೆ ಒದ್ದು ಏನು ದಬ್ತಾರಲ್ಲಪ್ಪ ಹಿಂಗೆ.
ಆದರೆ ಅಲ್ಲಿ ಕವಿಗಳಿದ್ರು, ಲಕ್ಷ್ಮಣರಾವ್ ಅವರು, ಸೊ ಅವ್ರಿಗೆ ಸಿಕ್ತು. ಬಟ್ ವೆರಿ ಹ್ಯಾಪಿ ಅವ್ರಗಳ ಜೊತೆ ಎಲ್ಲ ನಾಮಿನೇಷನ್ ಆಗಿದೆ ಸಾಹಿತ್ಯ.
ಎರಡು ಸಾಲು ಆಡಿ ಸರ್, ಎರಡು ಸಾಲು ಆಡಿ ಸರ್. ಆ ಸಾಂಗ್ದು ಎರಡು ಸಾಲು ಆಡಿ.
ಸಂಬಂಧ ಅನ್ನೋದು ದೊಡ್ಡದು ಕಲಾ, ನಮ್ಮವರು ತಮ್ಮವರು ಇರಬೇಕಲ್ಲ ಅಂತ.
ಸರ್, ಜಿಂಗೋ ಟೀಸರ್ ಬಂದು ತುಂಬ ದೊಡ್ಡ ಸರ್ಪ್ರೈಸ್ ಆ್ಯಕ್ಚುಲಿ ಸಿಕ್ಕಿತ್ತು. ತುಂಬ ಒಳ್ಳೆ ಅಪ್ರಿಷಿಯೇಷನ್ ಸಿಗ್ತಾ ಇದೆ.
ಜಿಂಗೋ ನನಗೆ ತುಂಬ ಇಷ್ಟ ಆಗಿರೋ ಸಬ್ಜೆಕ್ಟು ಆ್ಯಕ್ಚುಲಿ. ಶಶಾಂಕ್ ಬಂದು ಆ ಕಥೆ ಹೇಳಿದಾಗ ನಾನು ಇಲ್ಲ ಇದನ್ನು ಮಾಡೋಣ ಅಂತೇಳಿ, ಇಮಿಡಿಯೇಟ್ ಎಕ್ಸಿಕ್ಯೂಟ್ ಮಾಡೋಣ ಅಂತೇಳಿ ಇವಾಗ ಪ್ಲ್ಯಾನ್ ಮಾಡಿ ಅದನ್ನ ಟೀಸರ್ನ ಶೂಟ್ ಮಾಡಿದ್ವಿ. ಸ್ಕ್ರಿಪ್ಟ್ ವರ್ಕು ಆಲ್ಮೋಸ್ಟ್ ಆಗಿದೆ. ಇನ್ನೊಂದು ಸ್ವಲ್ಪ ಕೆಲಸ ನಡೀತಾ ಇದೆ, ಶೂಟಿಂಗ್ ಶುರು ಮಾಡಬೇಕು.
ಕೈ
ಡೆಫಿನೆಟ್ಲಿ ಒಂದು ಬೇರೆ ಥರದ ಸಬ್ಜೆಕ್ಟ್. ಏನಾಗುತ್ತೆ,
ಏ ಇಲ್ಲ ನೋಡಿ, ಅವಾಗಲೇ ನಾನು ಕಲಿಸೇ
ನಮಗೂ ಏನಾದರೂ ಒಂದಿಷ್ಟು ಬೇರೆ ಥರದ ಹೊಸ ಥರದ ಪಾತ್ರಗಳು, ಚಾಲೆಂಜಸ್ಸು ಬೇಕಿರುತ್ತೆ. ಅದನ್ನು ನಿರ್ದೇಶಕರುಗಳು ಬರ್ಕೊಂಬಂದಾಗ ಅದು ತುಂಬ ಖುಷಿ ಕೊಡುತ್ತೆ. ಆ್ಯಂಡ್ ಎಸ್ಪೆಷಲಿ ರೈಟಿಂಗ್. ಈಗ ನೀವು ಜಿಂಗೋ ಟೀಸರ್ ನೋಡಿದ್ರೆ ಅದ್ರದ್ದು ರೈಟಿಂಗ್ ಇದೆಯಲ್ಲ, ಅದು ತುಂಬ ಚೆನ್ನಾಗಿದೆ. ಅದಕ್ಕೆ ನಾನು ಅಷ್ಟು ಚೆನ್ನಾಗಿ ಅದನ್ನು ಹೇಳೋಕ್ಕಾಗಿರೋದು, ಪರ್ಫಾರ್ಮ್ ಮಾಡೋಕ್ಕಾಗಿರೋದು. ಸೊ ಒಳ್ಳೆ ರೈಟಿಂಗ್ ಬಂದಾಗ ಅದಕ್ಕೆ 100% ನಾವೇನು ಕೊಡಬೇಕು ಅದನ್ನು. ಹಂಗೆ ಜಿಂಗೋ ಡೆಫಿನೆಟ್ಲಿ
ನಿಮ್ಮ ರಿಪೋರ್ಟರ್ ಸ್ವಲ್ಪ ಹಿಂದೆ ಕರಿ.
ಒಂದು ಬೇರೆ ಥರದ ಸಿನಿಮಾ ಆಗುತ್ತೆ. ಅಂದರೆ ಡೆಫಿನೆಟ್ಲಿ ಮಾಸ್ ಸಿನಿಮಾನೇ. ಅಭಿಮಾನಿಗಳು ಹೆಂಗೆ ನೋಡೋಕ್ಕೆ ಇಷ್ಟಪಡ್ತಾರೆ ನನ್ನ ಹಂಗೆ ಇರುತ್ತೆ. ಯಾವುದೇ ತುಂಬ ಒಳ್ಳೆ ಹುಡುಗ ಅಥವಾ ತುಂಬ ಸಾಫ್ಟ್ ಆ ಥರದ್ದು ಅಲ್ಲ. ಡೆಫಿನೆಟ್ಲಿ ತುಂಬ ಬೇರೆ ಥರದ್ದೊಂದು ಪಾತ್ರ. ನಿಮಗೆ ಜಿಂಗೋಯಿಸಮ್ ಅಂತ ಗೂಗಲ್ ಮಾಡಿದ್ರೆ ಗೊತ್ತಾಗುತ್ತೆ. ಸೊ ಅದರಿಂದ ಡಿರೈವ್ ಮಾಡಿರೋದು ಜಿಂಗೋ ಅನ್ನೋ ಪದ. ಸಖತ್ತು ಮಜಾ ಕೊಡುವಂಥ ಪಾತ್ರ ಆಗುತ್ತೆ, ಮಜಾ ಕೊಡುವಂಥ ಸಿನಿಮಾ ಆಗುತ್ತೆ.
ಪೊಲಿಟಿಕಲ್ ಥ್ರಿಲ್ಲರ್ ಅಂದರೆ ಕನ್ನಡದಲ್ಲಿ ತುಂಬ ಕಮ್ಮಿ ಆಗ್ತಿದೆ. ಅಂದರೆ ನ್ಯೂ ಡೆಲ್ಲಿ ಆಗಲಿ, ಆಕ್ಸಿಡೆಂಟ್ ಆಗಲಿ, ಹಾಸ್ಪಿಟಲ್ ಆಗಲಿ.
ಪೊಲಿಟಿಕಲ್ ಥ್ರಿಲ್ಲರ್ ಅನ್ನೋದಕ್ಕಿಂತ ನಿಮಗೆ ಒಂದಿಷ್ಟು ಒಳ್ಳೆ ವಿಷಯಗಳ ಬಗ್ಗೆ ಮಾತಾಡುತ್ತೆ. ಎಲ್ಲ ಊರಲ್ಲೂ ನಾವು ಎಲ್ಲರೂ ಎಲ್ಲ ಊರಲ್ಲೂ ಎಲ್ಲ ಥರದ್ದು ಒಂದೊಂದು ಲೀಡ್ರ್ ಆಗಬೇಕು ಅಂತ ಇರೋರು ಇರ್ತಾರೆ, ಲೀಡರ್ಸ್ ಇರ್ತಾರೆ, ಅವ್ರಿಗೊಂದು ಫಾಲೋಯಿಂಗ್ ಇರುತ್ತೆ. ಅದನ್ನೆಲ್ಲ ತುಂಬ ಚೆನ್ನಾಗಿ ಒಂದು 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 ಒಳ್ಳೆ ಕತೆ ಮೂಲಕ ಒಂದಿಷ್ಟು ಬೇರೆ ಥರದ ವಿಷಯಗಳನ್ನ ಶಶಾಂಕ್ ಹೇಳಕ್ಕೆ ಹೋಗಿದ್ದಾನೆ. And he's a very good director. Daredevil Mustafa ತುಂಬ ಚೆನ್ನಾಗಿ ಸಿನಿಮಾನ ಕಟ್ಟಿದ್ರು ಶಶಾಂಕ್. ಆಮೇಲೆ ಒಳ್ಳೆ ಟೀಮು, ನವನೀತ್ ಇರಲಿ ಮ್ಯೂಸಿಕ್ ಡೈರೆಕ್ಟ್ರು, ಏನು ಸಖತ್ತಾಗಿ BGM ಎಲ್ಲರೂ ಆ ಥರ ಯಂಗ್ ಟೀಮ್ಗಳ ಜೊತೆ ಕೆಲಸ ಮಾಡೋದು.
ಸಿನಿಮಾ
ಅದು ಸಿನಿಮಾದಲ್ಲೇ ನೋಡಿ ನೀವು.
ಅಲ್ಲ ಸರ್, ಗ್ಲಿಮ್ಸ್ ನೋಡಿದಾಗ ಒಂದಷ್ಟು ಜನ ಅಂದ್ರೆ ಲೋಕಸಭಾ ಟೈಮಲ್ಲಿ ರಾಜಕಾರಣಕ್ಕೆ ಬರ್ತಾರೆ ಅಂತ ಸುದ್ದಿ ಆಗ್ತಿತ್ತು. ಈಗ ಸಿನಿಮಾ ಮೂಲಕ ಆದ್ರೆ
ಇಲ್ಲ, ನನಗೆ ರಾಜಕಾರಣಕ್ಕೆ ಬರೋದು ಅದು ಇದೆಲ್ಲ ಇಂಟ್ರೆಸ್ಟ್ ಇಲ್ಲ. ಬಟ್ ಡೆಫಿನೆಟ್ಲಿ ಜಿಂಗೋ ಆ ಥರದೊಂದು ಪಾತ್ರ, ಒಬ್ಬ ಲೀಡ್ರ್ ಅವನು. ಸೊ ನೋಡಿ.
ಮೇ ಬಿ ಒಂದಷ್ಟು ದೃಶ್ಯಗಳ ಬಗ್ಗೆ ಹೇಳಿರ್ತಾರೆ ಸರ್, ಅದೇ ಮಳೆ.